ಇರುತ್ತೆ ಹೃದಯಕ್ಕೆ. ಈ ನೋವಿಗಿಂತ ಗಾಯ ಆದರೂ ವಾಸಿ ಆಗ್ಬೋದಂತೆ, ಮನಸ್ಸಿನ ನೋವು ವಾಸಿ ಆಗಲ್ಲ. ಅದು ಗೊತ್ತಾ? ಮನಸ್ಸಿನ ನೋವು ವಾಸಿ ಆಗಲ್ಲ, ಅದು ಇದ್ದೇ ಇರುತ್ತೆ ನೋವು. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಯಾವುದೇ ವಿಡಿಯೋ ನಿಮಗೆ ನಾವು ಹಾಕಿದ್ದು ಫಸ್ಟ್ ಬಂದು ತಲುಪುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆಯೇ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ ಗಂಟೆ ಹನ್ನೊಂದಾಯಿತು. ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ಹೊರಗಡೆ ಇದ್ದೇನೆ, ಒಂದು ಸಿಹಿ ಎಲ್ಲ ತೆಗೆಯುವ ಅಂತೇಳಿ ನಮ್ಮ ಸಿಸ್ಟರ್ಸ್ ಇದ್ದಾರೆ, ಬಂದಿದ್ದಾರೆ ಅವರು. ಅವರಿಗೆ ಸಿಹಿ ಎಲ್ಲ ತೆಗೆದು ಕೊಡುವ ಅಂತೇಳಿ ಅದರಿಂದ ತೆಗೆಯುವ. ಹಾಗೆಯೇ ನಾವು ಯಾವುದೇ ವಿಡಿಯೋ ಹಾಕಿದ್ರು ನೋಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಬಂದೆ. ಹಾಗೆಯೇ ಮಧ್ಯಾಹ್ನದ್ದು ಅಡುಗೆ ಮಾಡಬೇಕು, ಅದೇನಂತೇಳಿ ಅಡುಗೆ ನೋಡಿ ಇವತ್ತೇನು ಮಾಡ್ತಾ ಇದ್ದೇನೆ ಅಂತೇಳಿ. ಬನ್ನಿ ಇವತ್ತಿನ ಕೆಲಸ ಸ್ಟಾರ್ಟ್ ಮಾಡುವ, ಲಾಗ್ ಸ್ಟಾರ್ಟ್ ಮಾಡುವ, ಅದೇನು ಮಾಡ್ತಾ ಇದ್ದೀನಿ ಅಂತೇಳಿ, ಓಕೆನಾ? ಸಿಹಿಯೆಲ್ಲ ತೆಗೆಯುವ ಇವಾಗ, ಸಿಹಿಯೆಲ್ಲ ತೋರಿಸ್ತೀನಿ, ತೆಗೆದು ತೆಗೆದು ತೋರಿಸ್ತೇನೆ, ಓಕೆನಾ? ತುಂಬ ಬಿಸಿಲಿದೆ, ತುಂಬ ಬಿಸಿಲು ನೋಡಿ, ತುಂಬ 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 ಬಿಸಿಲು. ಹಾಗೆಯೇ ಸಿಹಿಯೆಲ್ಲ ತೆಗೆದುಕೊಂಡು ಬಂದೆ ನೋಡಿ. ಮೂರು ಮೂರು ಇದೆ, ಮೂರು. ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು.
ಪಂಡ್ರ ಬಾಯಿ ಬಂಗಾರ.
ಈಗ ಒಳಗಡೆ ಬಂದೆ, ಸಿಹಿಯೆಲ್ಲ ತೆಗೆದು ಬಿಟ್ಟು ಬನ್ನಿ ಅದೇನು ಮಾಡುವ ಅಂತೇಳಿ. ಅವ್ರಿಗೆ ಮೀನು ಅಂದರೆ ತುಂಬ ಇಷ್ಟ, ಮೀನು ಸಿಗಲ್ಲ ಅವರಿಗೆ, ಅದಕ್ಕೋಸ್ಕರ ಇವಾಗ ಮೀನು ಮಸಾಲ ರುಬ್ಬಕ್ಕೆ ಹಾಕಿದ್ದೇನೆ ನೋಡಿ, ರುಬ್ತಾ ಇದೆ. ರುಬ್ತಾ ಇದೆ, ಅದು ರುಬ್ಲಿ. ಅದಕ್ಕೆಲ್ಲ ಸಾಮಾನು ಹಾಕಿ, ಎಲ್ಲ ಎಲ್ಲ ಸಾಮಾನು ಹಾಕ್ಬಿಟ್ಟು ರುಬ್ತಾ ಇದೆ. ಅದು ರುಬ್ಲಿ, ಅದೇನೇನು ಮೀನಿದೆ ಅಂತೇಳಿ ಬನ್ನಿ ನೋಡಿ. ನಿಮಗೂ ಮೀನಿದು ಪರಿಚಯ ಬೇಕಲ್ವಾ, ಯಾವುದು ಮೀನು ಅಂತೇಳಿ ನೀವು ನೋಡಿ. ಇಲ್ಲಿ ಮೀನಿದೆ ನೋಡಿ, ಇದು ಬಾಂಗ್ಡಾ ಮೀನು, ಇದು ಬಾಂಗ್ಡಾ ಮೀನು. ಇದು ನನ್ನ ಕೈ ಬರುತ್ತಿದೆ. ಅಲ್ಲಿ ಬಾಂಗ್ಡಾ ಇದೆ ಇದು.
ಇದು ಬೂತಾಯಿ ಮೀನು ನೋಡಿ, ಇದು ಬೂತಾಯಿ ಮೀನು. ಬಂಗಡೆ ಇಷ್ಟಿದೆ ನೋಡಿ. ಇದು ಬೂತಾಯಿ ಮೀನಿದೆ. ಮತ್ತು ಇದು ಏನು ಮೀನು ಗೊತ್ತಾ? ಇದು ನೋಡಿ, ಇದು ಕಾಂಡಾಯಿ ಮೀನು ಅಂತೇವೆ ನಾವು, ಕಾಂಡಾಯಿ. ಇದರಲ್ಲಿ ಮುಳ್ಳು ಕಡಿಮೆ, ಇದರಲ್ಲಿ ಮುಳ್ಳು ಕಡಿಮೆ, ಇದರಲ್ಲಿ ಮುಳ್ಳು ಜಾಸ್ತಿ ಇಲ್ಲ. ಕಾಂಡಾಯಿ ಅಂತ ಇದಕ್ಕೆ. ಕಾಂಡಾಯಿ ಕಾಂಡಾಯಿ ಗೊತ್ತಾ? ನನ್ನ ಕೈ ನನಗೇನೆ ತೋರ್ಸಕ್ಕೆ ಇದಾಗೋದಿಲ್ಲ, ಆದರೆ ಏನು ಮಾಡೋದು, ಕಷ್ಟ ಬರೋದು ಕಷ್ಟ ಇರುತ್ತಲ್ಲ, ಎಲ್ಲ ನೋವನ್ನು ಹೇಳ್ಕೊಳಕ್ಕಾಗಲ್ಲ, ಹೇಳಬಾರ್ದು ಅಲ್ವಾ? ಅದಕ್ಕೆ ಅದಕ್ಕೆ ಜಾಸ್ತಿ ನಾನು ನೋಡಿ ಗೊತ್ತಿರಬೇಕು ಇದು ಕೈ. ಯಾರೇ ಆಗಲಿ ಗಾಡಿ ಓಡಿಸುವಾಗ ಜಾಗ್ರತೆಯಾಗಿ ಓಡಿಸಿ. ಗಾಡಿ ಓಡಿಸುವಾಗ ಫಾಸ್ಟಾಗಿ ಓಡಿಸೋದು ಆ ಥರ ಎಲ್ಲ ಇಟ್ಕೋಬೇಡಿ. ಯಾಕಂದರೆ ಗಾಡಿ ಓಡಿಸೋದು ಇನ್ನೊಬ್ಬರ ಜೀವನಕ್ಕೆ ಅದು ಇನ್ನೊಬ್ಬರಿಗೆ ನೋವು ಕೊಡುತ್ತೆ. ಅದು ಆ ನೋವನ್ನು ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದೇ ನೋವನ್ನು ಇನ್ನೊಬ್ಬರು ನಮಗೆ ಕೊಟ್ಟಾಗ ವಾಪಸ್ ವಾಪಸ್ ನೋವು ಕೊಟ್ಟುವಾಗ ಕೊಡುವಾಗ ನಮಗೆ ಏನಾಗಿರ್ಬೇಕು ಹೇಳಿ? ನಾನು ಎಷ್ಟು ಮನಸ್ಸಿಗೆ ಗಟ್ಟಿಯಾಗಿರಬೇಕು ಅಂತ ನೀವೇ ಯೋಚನೆ ಮಾಡಿ. ಒಂದು ನೋವು ನನಗೆ ಆಲ್ರೆಡಿ ಕೈ ನೋವಿತ್ತು ನೋಡಿ, ಇದು ಕೈ ನೋವು. ಆ ನೋವೇ ನಾನು ಸುಮ್ಮನೆ ಇದ್ದೆ. ನಾನು ಅದಕ್ಕೆ ಯಾರ ಕಿರಿಕಿರಿಗೂ ಹೋಗಲ್ಲ, ಯಾರ ಇದಕ್ಕೂ ಹೋಗಲ್ಲ. ಈ ನೋವು ನನಗೆ, ಈ ನೋವುಕ್ಕಿಂತ ಇನ್ನೂ ಒಂದು ಜಾಸ್ತಿನೇ ನೋವು ಕೊಟ್ಟು ತಗೊಳ್ಳೋದು ನನಗೆ ತುಂಬ ಕಷ್ಟ ಆಯಿತು. ನೋವು ತಗೊಂಡವ್ರಿಗೆ ಇನ್ನೂ ಇನ್ನೂ ನೋವು ತಗೊಳ್ಳೋದು ಹೇಗೆ ಅಂತ ಗೊತ್ತಿದೆ ಅಲ್ವಾ? ಅದಕ್ಕೋಸ್ಕರ no tension, I am happy, I am happy ಆಗಿದ್ದೇನೆ. I am no tension. Okay, ನಿಮ್ಮ ಪ್ರೀತಿ ವಿಶ್ವಾಸದಿಂದ ನನಗೆ ಈ ನೋವು ಯಾವುದು ಅಲ್ಲ, ಆ ನೋವು ಯಾವುದು ಅಲ್ಲ. ಓಕೆನಾ? ಈ ಗಾಯ ನೋವುಗಿಂತ ಗಾಯ ನೋವುಗಿಂತ ನನಗಿದು ವರ್ಷ ಆಯಿತು, ಇವಾಗ ತುಂಬ ವರ್ಷ ಆಯಿತು ಇದಾಗಿ, ಇವಾಗ ಚೆನ್ನಾಗಿದೆ, ಕೈ ಚೆನ್ನಾಗಿದೆ ದೇವ್ರ ದಯಕ್ಕೆ. ಈ ನೋವುಗಿಂತ ಗಾಯ ಆದರೂ ವಾಸಿ ಆಗ್ಬೋದಂತೆ, ಮನಸ್ಸಿನ ನೋವು ವಾಸಿ ಆಗಲ್ಲ, ಅದು ಗೊತ್ತಾ? ಮನಸ್ಸಿನ ನೋವು ವಾಸಿ ಆಗಲ್ಲ, ಅದು ಇದ್ದೇ ಇರುತ್ತೆ. ನೋವು ಹೇಗಾದರೂ ಗಾಯ ಒಣಗುತ್ತೆ, ಅದು ಮಾಸಿ ಹೋಗುತ್ತೆ. ಮನಸ್ಸಿನ ನೋವು ಯಾವತ್ತೂ ಹೋಗಲ್ಲ ಅಲ್ವಾ? ನೋಡಿ, ಅದೇ ಮಾತಾಡ್ತಾ ಕೂತ್ರೆ ಆಗಲ್ಲ. ಮೀನು ಕ್ಲೀನ್ ಮಾಡ್ಕೋಬೇಕು. ಇಷ್ಟು ಮೀನಿದೆ, ಇದು ಇದೆ, ಇದು ಇದೆ, ಇದು ಇದೆ, ಎಲ್ಲ ಇದೆ. ಮೀನುಗಳು ಮಾಡಬೇಕು. ಮಾಡುವ ಮಾಡೋಣ. ಹ್ಞೂ, ಕಾಂಡಾಯಿ ಮಾಡುವ ಇವತ್ತು, ಮತ್ತು ಬಂಗಡ ಮಾಡುವ ಇವತ್ತು. ಕಾಂಡಾಯಿ ಸಾರು ಮಾಡುವ, ಬಂಗಡ ಮಸಾಲ ಫ್ರೈ ಮಾಡುವ. ಅಂದರೆ ಅವರಿಗೆ ಮೀನು ಅಂದರೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಇಲ್ಲಾಂದರೆ ಮಾಡಲ್ಲ ಇವತ್ತು. ಅವ್ರಿಗೆ ಮೀನು ಅಂದರೆ ಸಿಗಲ್ಲ ಎಲ್ಲಿನೂ, ಅದಕ್ಕೋಸ್ಕರ. ಓಕೆನಾ? ಹೂ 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 ಹೂ. ಲಲ್ಲ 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 ಲಲ್ಲ. ನಗುತ್ತಾ ನಗುತ್ತಾ ಹೌದು ದಿನಲೂ ಇರಬೇಕು. ಇದು ಸ್ವಲ್ಪ ತೆಂಗಿನಕಾಯಿ ಉಳೀತು. ಇದು ಮಸಾಲೆಗೆ ಅಮ್ಮ, ಇದು ಮಸಾಲೆಗೆ ಮೆಣಸು ಇಟ್ಟಿದ್ದು ನಾವು ಬಿಸಿ ಮಾಡ್ತೇವೆ ಅಲ್ವಾ, ಈ ಥರ ಬಿಸಿ ಮಾಡಬೇಕು ಮೆಣಸು. ತುಂಬ ಸೌಂಡ್ ಬರ್ತಾ ಇದೆ ಇದು ಗ್ರೈಂಡರ್ ಗ್ರೈಂಡರ್ ತುಂಬ ಸೌಂಡ್ ಬರ್ತಾ ಇದೆ ಅಲ್ವಾ, ಸೌಂಡ್ ಬರ್ತಾ ಇದೆ ಅದು. ಇದನ್ನು ಸ್ಲೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಈಡಿ ಎಲ್ಲ ಇದೆ ಇವತ್ತು, ಎಲ್ಲ ಅಲ್ಲಲ್ಲಲ್ಲಲ್ಲಿದೆ ಕ್ಲೀನ್ ಮಾಡೋಕ್ಕೆ. ಕ್ಲೀನ್ ಮಾಡ್ಕೊಡ, ತೊಂದರೆ ಇಲ್ಲ. ಚಿನ್ನು ಕಾಯ್ತಾ ಇದ್ದಾಳೆ, ಮೀನು ಯಾವಾಗ ಕ್ಲೀನ್ ಮಾಡ್ತಾಳೆ ಇವಳು ಅಂತ. ಚಿನ್ನು ಕ್ಲೀನ್ ಮೀನಿಗೋಸ್ಕರನೇ ಕಾಯ್ತಾ ಇರ್ತಾಳೆ ನೋಡಿ ಹೆಂಗೆ ಕೂತಿದ್ದಾಳೆ ಅಂತ. ಇವಾಗ ನೋಡಿ ಎರಡೂ ಮೀನು ಮಾಡ್ಕೊಂಡಿದ್ದೀನಿ. ಈ ಮೀನನ್ನು ಈ ಥರ ಕಟ್ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಬಂಗಡೆಯನ್ನು ಈ ಥರನೇ ಇಟ್ಟಿದ್ದೀನಿ, ಯಾಕಂದರೆ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಇದು ಮಸಾಲ ಫ್ರೈ ಮಾಡೋ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಶಿನ ಹಾಕೊಳ್ಳೋ, ಓಕೆನಾ? ಹಾಗೆಯೇ ಮಸಾಲ ತೆಗೆದೆ ಗ್ರೈಂಡರ್ನಿಂದ, ಮಸಾಲ ತೆಗೆದ್ಬಿಟ್ಟು ಇವಾಗ ಅಲ್ಲಿ ಹೋಗ್ತಾ ಇದ್ದೀನಿ. ಮಸಾಲ ಕುದಿಯೋಕ್ಕೆ ಇಟ್ಟೆ ನಾನು, ಗ್ಯಾಸಲ್ಲಿ ಇಟ್ಟಿದ್ದೀನಿ ಮಸಾಲ. ಇಲ್ಲಿದೆ ಗ್ಯಾಸಲ್ಲಿ ನೋಡಿ, ಮಸಾಲ ಕುದೀತಾ ಇದೆ. ಇದಕ್ಕೆಲ್ಲ ಹಾಕ್ಕೊಂಡಿದ್ದೀನಿ, ಎಷ್ಟು ಈರುಳ್ಳಿ, ಕಾಯಿಮೆಣಸು ಎಲ್ಲ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಎಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಬೇಕು. ಮತ್ತು ಮೀನಿಗೆ ಸ್ವಲ್ಪ ಅರಶಿನ ಹಾಕಿಡುವ, ಮೀನಿಗೆ ಸ್ವಲ್ಪ ಅರಶಿನ ಹಾಕಿಡುವ. ಇವಾಗ ಮಸಾಲ ಕುದೀಲಿ. ಹಾಗೆಯೇ ಇಲ್ಲಿ ಅಮ್ಮ ಬಟ್ಟೆ ಹಾಕಿದ್ದಾರೆ ವಾಶ್ ಮಾಡೋಕ್ಕೆ.
ಗ್ರೈಂಡರಲ್ಲಿ ಗ್ರೈಂಡರಲ್ಲೆಲ್ಲ
ಬರೀ ಇಂಥದೆಯಾ.
ವಾಷಿಂಗ್ ಮಿಷಿನಲ್ಲಿ ತಲೆಯಲ್ಲಿ ಗ್ರೈಂಡರ್ ಅಂತೇನೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದಾರೆ ಅಮ್ಮ. ಗ್ರೈಂಡರು ಅಂತೇನೆ, ಗ್ರೈಂಡರಲ್ಲ. ಇವಾಗ ಸಾರು ಕುದೀಲಿ, ಇದು ಮಸಾಲೆ ಚೆನ್ನಾಗಿ ಕುದಿಬೇಕು, ಆಮೇಲೆ ಮೀನು ಹಾಕಬೇಕು. ಸ್ವಲ್ಪ ಅದಕ್ಕೆ ಅರಸಿನ ಹಾಕಿ, ಓಕೆನಾ? ನಾನು ಎಣ್ಣೆ ಹಾಕಿದ್ದೀನಿ ಇವತ್ತು ತಲೆಗೆ, ಹೆಂಗೆ ಸ್ವಲ್ಪ ಎಣ್ಣೆ ಇರಲಿ ತಲೆಗೆ ಅಂತೇಳಿ. ಮತ್ತೆಂತ ಮಾರ್ರೆ, ನಿಮ್ಮದೆಲ್ಲ ವಿಶೇಷ ಇದ್ದರೆ ಹೇಳಿ ಆಯಿತಾ. ನಮ್ಮದು ವಿಶೇಷ ಏನಿಲ್ಲ, ಇದೇ ಅಡುಗೆ ಮಾಡೋದು ಇವತ್ತು. ಮತ್ತು ಬಟ್ಟೆ ವಾಷಿಂಗ್ ಇದೇ ಮಾಡೋದು, ಮತ್ತು ಏನು ಮಾಡೋದು. ಇದರಲ್ಲಿ ಏನೋ ಇದೆ, ಇದರಲ್ಲಿ ಸಾಂಬಾರಿಲ್ಲ, ಚಟ್ನಿ ದೋಸೆದ್ದು ಬೆಳಿಗ್ಗೆ ದೋಸೆ ಇತ್ತು, ನೀರು ದೋಸೆ ಮಾಡಿದ್ದು ಬೆಳಿಗ್ಗೆ. ಹಾಗೆಯೇ ಇವಾಗ ಮಸಾಲೆಗೆ ರೆಡಿ ಮಾಡ್ತಾ ಇದ್ದೀನಿ, ಅದಕ್ಕೆ ಬಂಗಡೆ ಮಸಾಲೆಗೆ ಅದಕ್ಕೆ ರೆಡಿ ಮಾಡ್ಕೊಳ್ಳ ಏನೇನು ಹಾಕಬೇಕು ಅಂತ. ಫಸ್ಟ್ ಈ ಥರ ಮಾಡಿಟ್ಟಿದ್ದೀನಿ ಬಂಗಡೆನ, ಯಾವ ಥರ ಮಾಡಿಟ್ಟೆ ನೋಡಿ. ಮಸಾಲೆ ಹಾಕಿಬಿಟ್ಟು ಇದಕ್ಕೆಲ್ಲ ಅರಸಿನ ಎಲ್ಲ ಹಾಕಿದ್ದೀನಿ, ಮಸಾಲೆ ಎಲ್ಲ, ಮೆಣಸು, ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ, ಹುಳಿ, ಉಪ್ಪು ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ ಮಸಾಲಕ್ಕೆ, ಓಕೆನಾ. ಮೊಟ್ಟೆನೂ ಹಾಕ್ಕೋಬೋದು ಇದಕ್ಕೆ, ಮೊಟ್ಟೆ ಹಾಕಿಲ್ಲ ನಾನು, ಬೇಡ ಅಂತೇಳಿ. ಇವಾಗ ಈ ಮಸಾಲೆಯನ್ನು ನಾನು ಇವಾಗ ಎಣ್ಣೆ ಫ್ರೈ, ಇಲ್ಲಿ ಎಣ್ಣೆ ಇಟ್ಟಿದ್ದೇನೆ ನೋಡಿ, ಇದಕ್ಕೆ ಸ್ವಲ್ಪ ಮಸಾಲ ಮತ್ತು ಮೀನನ್ನು ಒಟ್ಟಿಗೆ ಹಾಕ್ತೇನೆ ನಾನು. ನೋಡ್ತಾ ಇದ್ರಲ್ವ ಫ್ರೆಂಡ್.
ಇವಾಗ ಮೀನು ಫ್ರೈ ಮಾಡೋಕ್ಕೆ ಹಾಕಿದ್ದೇನೆ, ಮೀನು ಫ್ರೈ ಮಾಡ್ಕೊಂಡಿದ್ದೇನೆ, ಅದನ್ನು ನಾನು ವೀಡಿಯೋ ಮಾಡಿಲ್ಲ. ಇವಾಗ ಎಲ್ಲ ಮೀನು ಫ್ರೈ ಮಾಡಿ ಊಟ ಮಾಡೋಕ್ಕೆ ರೆಡಿ ರೆಡಿಯಾಗಿದೆ. ಇವರೆಲ್ಲರೂ ಊಟ ಮಾಡೋಕ್ಕೆ ಕೂತಿದ್ರು. ಎಲ್ಲ ಊಟ ಮಾಡಿಕೊಂಡು ಅಮ್ಮನೂ ಊಟ ಮಾಡ್ತಾಯಿದ್ರು ಮಧ್ಯಾಹ್ನದ್ದು. ಮಧ್ಯಾಹ್ನದಂತೂ ಊಟ ಆಯಿತು. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ರೆ ಅವ್ರಿಗೆಲ್ರಿಗೂ thank you.